ಆ ಹಿನ್ನೆಲೆವರೆಗೆ ನಾವು ಈ ಒಂದು ಮುಖ್ಯಮಂತ್ರಿಗಳು ಪಂಚಮ ಸಾಲಿ ವರೆಗೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಲಿಂಗಾಯತ್ ಮೀಸಲಾತಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿಕೆಯನ್ನು ಖಂಡಿಸಿ ಮುಖ್ಯಮಂತ್ರಿಗಳು ಲಿಂಗಾಯತರ ಮೇಲೆ ಮಾರಣಾಂತಿಕವಾದಂತ ಹಲ್ಲಿಯನ್ನ ಖಂಡಿಸ್ಬಿಟ್ಟು ಮತ್ತೆ ನಮ್ಮ ಸಮುದಾಯದ ರೈತರ ಮೇಲೆ ಹಾಕಿರ್ತಕ್ಕಂಥ ಎಫ್ಐಆರ್ ಅನ್ನ ಕೂಡಲೇ ವಿತ್ಡ್ರಾ ಮಾಡ್ಕೋಬೇಕೆನ್ನುವುದನ್ನ ಅಕ್ಕೊತ್ತಾಯ ಮಾಡಿ ನಮ್ಮ ಸಮಾಜದ ಈ ಹೋರಾಟಕ್ಕೆ ನ್ಯಾಯವನ್ನು ಪಡಿಬೇಕನ್ನ ಉದ್ದೇಶಕ್ಕೋಸ್ಕರವಾಗಿ ಏನು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಅಕ್ಕೊತ್ತಾಯಿಸಿ ಹದಿನಾರನೇ ತಾರೀಕಿಂದ ಸುವರ್ಣ ಸೌಧದ ಆಸ್ಪಾಸ್ನಲ್ಲಿ ನಲ್ಲಿ ಬಹುತೇಕ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಎಲ್ಲಿವರಿಗೆ ಅಂತಂದ್ರೆ ನೀವು ಅವರನ್ನ ಸಸ್ಪೆಂಡ್ ಮಾಡೋವರೆಗೂ ಲಿಂಗಾಯತರ ಕ್ಷಮೆ ಕೇಳೋವರೆಗೂ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ವಾಪಸ್ ಪಡೋವರೆಗೂ ಮತ್ತು ನಮ್ಮ ಸಮುದಾಯದ ಅಮಾಯಕರ ಮೇಲೆ ಎಫ್ ಆರ್ ಕೇಳಿ ಮಾಡೋವರೆಗೂ ನಾನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತೀನಿ ಹದಿನಾರನೇ ತಾರೀಕಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಧರಣಿ ಸತ್ಯಾಗ್ರಹ ಮಾಡ್ತೀನಿ ಪ್ರತಿ ದಿನ ಯಾಕೆಂದೀಗ ನಮ್ಮ ಜನ ನಾಲ್ಕು ವರ್ಷಗಳ ಕಾಲ ರೊಟ್ಟಿ ಬುತ್ತಿ ಕರ್ಕೊಂಡು ಬಂದು ಹೋಗ್ಬಿಟ್ಟಾರೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಇಡೀ ನಾಡಿನ ಜನಕ್ಕೆ ಕೆಲಕ ಹೆಚ್ಚು ಪಡ್ತೀನಿ ನಿಮಗೆ ಪದೇ ಪದೇ ಬರಲಿ ಅಂತ ನಾವು ಒತ್ತಾಯ ಮಾಡಕ್ಕೆ ಹೋಗಲ್ಲ ನಾನೇ ಜ ನಿಮ್ಗೆ ನಿಮಗೆ ಯಾರು ಅದೇ ಹೇಳ್ತೇನೆ ಅಧಿವೇಶನ ಇರೋವರೆಗೂ ಇಲ್ಲಿವರೆಗೂ ಅಧಿವೇಶನ ಇರುತ್ತೋ ಯಾಕೆ ರಾಜ್ಯ ಮುಖ್ಯಮಂತ್ರಿ ಇರ್ತಾರಲ್ಲ ಅಲ್ಲಿವರೆಗೂ ನಾನು ಧರಣಿ ಸತ್ಯಾಗ್ರಹ ಮಾಡ್ತೀನಿ ಹಾಗಾಗಿ ನಮ್ಮ ನಾಡಿನ ಎಲ್ಲ ನಮ್ಮ ಜನಾಂಗದ ನಮ್ಮ ಲಿಂಗಾಯತ ಸಮಾಜದ ಬಂಧುಗಳಿಗೂ ನಮ್ಮ ಪಂಚಮಸಾಲಿ ಮಲೆಗೌಡರು ಗೌಡ ಲಿಂಗಾಯತ ಚತುರ್ಥಲಿಂಗಾಯತ ದೀಕ್ಷ ಲಿಂಗಾಯತ ಎಲ್ಲ ಬಂಧುಗಳಿಗೂ ನಿಮಗೆ ಅನುಕೂಲ ಇದ್ರೆ ನೀವು ಬಂದು ಸತ್ಯಾಗ್ರಹದಲ್ಲಿ ಭಾಗವಹಿಸ್ ನೀವೆಲ್ರೂ ಕಡ್ಡಾಯವಾಗಿ ಬರದ ಬರ್ತಾರೆ ಈಗಾಗಲೇ ನಿಮಗೆ ನೋವಾಗಿದೆ ಕಣ್ಣೀರು ಬಂದಿದೆ ಪೆಟ್ಟು ಬಂದಿದೆ ತಲೆ ಹೊಡೆದಿದೆ ಕೈಕಾಲು ಮುಡಿದಿದೆ ಈಗಲೂ ಸಹ ಪ್ರಾಣ ಮತ್ತು ಜೀವರ ಜೊತೆಯಲ್ಲಿ ಚಿಂತಾಧರ್ಕ ಸ್ಥಿತಿಯನ್ನು ತೋರಿಸಕೈತೀನಿ ನಾನು ನಿಮಗೆ ಮತ್ತೊಮ್ಮೆ ತೊಂದರೆ ಕೊಡಕ್ಕೆ ಇಷ್ಟಪಡ್ದೆ ನಿಮಗೆ ಅನುಕೂಲ ಇದ್ರೆ ಸಮಯದಲ್ಲಿ ಬಂದು ಭಾಗವಹಿಸ್ರಿ ಪ್ರತಿ ದಿನ ಒಂದೊಂದು ಜಿಲ್ಲೆಯವರಿಗೆ ಬರ್ಲಿಕ್ಕೆ ಅವಕಾಶ ಕೊಡ್ಕೊತೀವಿ ಹದಿನಾರು ತಾರೀಕು ಬೆಳಗಾವಿ ಜಿಲ್ಲೆಯವರು ಬಂದು ಭಾಗವಹಿಸ್ತಾರೆ ಹದಿನೇಳನೇ ತಾರೀಕು ಗದಗ ಮತ್ತು ಕೊಪ್ಪಳ ಜಿಲ್ಲೆಯವರು ಭಾಗವಹಿಸ್ತಾರೆ ಹದಿನೆಂಟು ತಾರೀಕು ವಿಜಾಪುರ ಬಾಗಲಕೋಟೆ ಜಿಲ್ಲೆ ಹಾವೇರಿ ಜಿಲ್ಲೆಯವರು ಭಾಗವಹಿಸ್ತಾರೆ ಹತ್ತೊಂಬತ್ತನೇ ತಾರೀಕು ಪಕ್ಕದ ನಮ್ಮ ಏನು ರಾಯಚೂರು ಬೀದರ್ ಯಾದಗಿರಿ ಜಿಲ್ಲೆಯಲ್ಲಿ ಇರ್ ಭಾಗ್ತಾರೆ ಇಪ್ಪತ್ತನೇ ತಾರೀಕು ಗುಲ್ಬರ್ಗ ಜಿಲ್ಲೆ ಇರ್ ಭಾಗವಸ್ತಾರೆ ಪ್ರತಿದಿನ ಆ ಜಿಲ್ಲೆಯ ಪದಾಧಿಕಾರಿಗಳು ಜಿಲ್ಲೆ ಹೋರಾಟಗಾರರು ಬಂದು ಭಾಗಿಸ್ತಾರೆ ಉದ್ದೇಶ ಏನಪ್ಪಾ ಅಂದ್ರೆ ಈಗಾಗಲೇ ಸರ್ಕಾರ ಏನಾಗಿತ್ತು ಪಂಚಮಸಾಲ ಸರಿಯಾಗಿ ಹೊಡೆದ್ರೆ ಇವ್ರು ಹೊಲ್ದ ಕೊಂಡಿರ್ತಾರೆ ತೋಡ್ದ ಕೊಂಡಿರ್ತಾರೆ ಅಂತೇಳಿ ಭ್ರಮೆಯಿಂದ ಹೊರೆಯದು ಅದನ್ನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪಂಚಮಸಾರ ನೀವು ಏನೇ ಹೊಡೆದಿರ್ಬೋದು ಮತ್ತೆ ಬೀದಿ ಅಂತ ಅಂತೇಳಿ ಮೊನ್ನೆ ರಾಜ್ಯಾದ್ಯಂತ ಎಲ್ಲಾ ರಸ್ತೆಗಳನ್ನ ಬಂದ್ ಮಾಡ್ಬಿಟ್ಟು ಶಾಂತಿಯುತವಾಗಿರ್ತಕ್ಕ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ನಾವು ಮಲಗಿಲ್ಲ ನಾವು ಕುಗ್ಗಿಲ್ಲ ನಾವು ಎದ್ದು ಕುಂತಿದ್ದೀವಿ ಅಂತ ಸಂದೇಶವನ್ನು ತೋರಿಸ್ಕೊಡ್ತೀವಿ ಅದೇ ಪ್ರಕಾರವಾಗಿ ನಮ್ಮ ಹೋರಾಟ ಸಂವಿಧಾನ ವಿರೋಧಿ ಅಂತೇಳಿ ಹೇಳಿಕೆ ಕೊಟ್ಟಂತ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಖಂಡಿಸಿ ಮಾನ್ಯ ಮುಖ್ಯಮಂತ್ರಿ ಹೇಳಿಕೆಯನ್ನು ಖಂಡಿಸಿ ಮುಖ್ಯಮಂತ್ರಿ ಕ್ಷಮೆಯನ್ನು ಕೋರ್ಬೇಕನ್ನ ಕಾರಣಕ್ಕೋಸ್ಕರವಾಗಿ ಹದಿನಾರನೇ ತಾರೀಕಿಂದ ವಿಧಾನಸಭಾ ಅಧಿವೇಶನ ಇರೋವರೆಗೂ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡಬೇಕು ಮಾಡಬೇಕಂತ ತೀರ್ಮಾನ ಮಾಡಲಾಗಿದೆ ಹಾಗಾಗಿ ನಾಡಿನ ಜನತೆ ಆ ಎಲ್ಲ ಹೋರಾಟದಲ್ಲಿ ಭಾಗವಹಿಸಿ ಕೂಡಲೇ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ಆ ಹೇಳಿಕೆ ವಾಪಸ್ ಕೊಡ್ಕೊಳ್ಬೇಕು ಮತ್ತೆ ಲಿಂಗಾಯತ ಕ್ಷಮೆ ಹೇಳಿ ಈ ಮಾಧ್ಯಮ ಗೋಷ್ಠಿ ಮನವಿ ಮಾಡ್ಕೊಳ್ತಾ ಯಾವಾಗ ಲಿಂಗಾಯತರ ಮೇಲೆ ಮಾರಣಾಂತಿಕವಾದಂತ ಅಲ್ಲೇ ಮಾಡ್ಲಿಕ್ಕೆ ತಾವೇನು ಆದೇಶ ಮಾಡಿದ್ರಿ ಯಾವಾಗ ಲಿಂಗಾಯತ ಹೋರಾಟವನ್ನ ಸಂವಿಧಾನ ವಿರೋಧಿ ಅವ್ರ ಕೇಳುವಂತದ್ ಅಕ್ಕತ್ತ ಆ ಸಂವಿಧಾನಕ್ಕೆ ಶಬ್ದ ಬಳಸಿದ್ರಿ ಅವತ್ತು ನಿಮ್ಗೆ ಗೊತ್ತಾಯ್ತು ನಿಜವಲ್ಸ ನಮ್ಮ ಸಮಾಜದ ಬಗ್ಗೆ ನಿಮ್ಗೆ ಕಳಕಳಿ ಇಲ್ಲ ಅಂದ್ರೆ ಈ ಹೋರಾಟನ ಹತ್ತಿಟ್ಲಿಕ್ಕೋಸ್ಕರ ಎರಡು ವರ್ಷಗಳ ಕಾಲ ಏನ್ ಶತ ಪ್ರಯತ್ನ ಮಾಡಿದ್ರಿ ನೀವು ನಮ್ಮನ್ನ ಅಲಕ್ಷ್ಯ ಮಾಡಿದ್ರಿ ನಮ್ ಕಡೆ ಕ್ಯಾರೆ ಅಂಗಿಲ್ಲ ನಮ್ಮ ಶಾಸಕರಿಗೆ ಬೈದು ಅವೈಡ್ ಮಾಡಿದ್ರಿ ಮತ್ತೆ ಹೋರಾಟ ಮಾಡಿದ್ವಿ ನಮಗೆ ಪ್ರತಿ ಪ್ರತಿಯೊಬ್ಬರಿಗೆ ಸಹ ನೀವು ಹೋರಾಟ ಬರಬೇಡ್ರಿ ಅಂತ ಪೊಲೀಸ್ ಇಲಾಖೆ ಮೂಲಕ ಒತ್ತಡ ಹಾಕಿದ್ರಿ ಕೊನೆಗೆ ಫ್ಯಾಕ್ಟರಿ ಅಲಿಯನ್ನು ಬಂದ್ ಮಾಡ್ರಿ ಅಂತಂದ್ರಿ ನಮ್ಮ ಜಿಲ್ಲಾಧಿಕಾರಿ ಮೂಲಕ ಆದೇಶ ಮಾಡಿಸಿದ್ರಿ ಕೊನೆಗೆ ಅದ್ರ ನಾವು ಹೆಂಗೋ ಪಾರಾದ್ವಿ ಜನ ಜನ ಸೇರಿದಂತೆ ಪ್ರೀ ಪ್ರೀಪ್ಲಾನ್ ಆಗಿ ಉದ್ದೇಶ ಪೂರ್ವಕ ನಮ್ ಹೊಡೆದ್ರಿ ಅದು ನಾವ್ ಎದೇಗ ಸರ್ಕಾರಗಳ ನೀತಿಗಳಲ್ಲಿ ಇರ್ಬೋದು ನಿಮಗೆ ನಿಮಗೆ ನಮ್ಮ ಮೇಲೆ ಸಿಟ್ಟಿತ್ತೇನೋ ಆತನ ಹೋರಾಟನ ಅತ್ತಿಪ್ಪ ಆಸೆತ್ತೇನೋ ನಮ್ಮನ್ನ ದನಕ್ಕೆ ಬರ್ ನಮ್ಮ ಉತ್ತರ ಕೊಡೋಣ ಭಾಷೆ ಹೇಳ್ತೀವಿ ದನಕ್ ಪಡೆದ ಬಡದಪ್ಪ ಅಂತ ಹಂಗ ಬಡದಿ ನಾವೇ ನಿಮ್ಮ ಮೇಲೆ ಬೇಜಾರು ಮಕ್ಕಳಕ್ಕೆ ಹೋಗಿಲ್ಲ ಆದರೆ ನೀವು ಅಧಿವೇಶನದಲ್ಲಿ ಇಡೀ ಲಿಂಗಾಯತರಿಗೆ ಅವಮಾನ ಮಾಡುವಂತ ಶಬ್ದ ಬಳಸಿದಿರಿ ಅದು ನಿಜವಾಗ್ಲು ಸರಿಯಾದ ಕ್ರಮವಲ್ಲ ಮತ್ತೆ ನೀವು ನಮ್ಮ ಹೋರಾಟ ಸಂವಿಧಾನ ವಿರೋಧಿಗಿದ್ರೆ ನಮ್ಮ ಹೋರಾಟ ವಿರೋಧಕ್ಕೆ ಲಕ್ಷ್ಮೀ ಹಬ್ಬಾಳ್ಕರ್ ಬಂದಿದ್ರು ನಮ್ಮ ಹೋರಾಟದ ವೇದಿಕೆಗೆ ಚಂದ್ರ ಕಟ್ಟಿಹೊಳರ್ ಬಂದಿದ್ರು ನಮ್ಮ ಹೋರಾಟ ವೇದಿಕೆ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಬಂದಿದ್ರು ನಮ್ಮ ಹೋರಾಟದ ವೇದಿಕೆಗೆ ಕಾಗವಾಡದ ರಾಜೀವ್ ಕಾಗೇರ್ ಬಂದಿದ್ರು ಸಂವಿಧಾನ ವಿರೋಧಿ ಹೋರಾಟ ಬಂದ್ರಪ್ಪ ಅಂದ್ರೆ ಕೂಡಲೇ ಅವರ ಸಸ್ಪೆಂಡರ್ ಶಾಸಕ ಸ್ಥಾನ ನೀವು ಅನರ್ಹ ಬಳಸ್ತೇನೆ ನಿಮಗೆ ತಾಕಾತಿದ್ರೆ ಅವ್ರ ಸಚಿವ ಸ್ಥಾನದ ರಾಜೀನಾಮೆ ಕೇಳಿ ನಿಮ್ಗೆ ತಾಕಾಕ್ತಿದ್ರೆ ಸಂವಿಧಾನ ವಿರೋಧಿ ಹೋರಾಟಕ್ಕೆ ಬಂದರೆ ಅಂದ್ರೆ ನಾವು ಕ್ರಮ ಕೈಗೊಳ್ಳುವ ಆರಾಗಿದ್ವಿ ಈ ರೀತಿಯಾಗಿ ಪಂಚಮ್ಸಾಲಿ ಲಿಂಗಾಯತರ ಈ ಹೋರಾಟವನ್ನ ಅತ್ತಿಕ್ಕುವಂತ ಬಲದಲ್ಲಿ ಪ್ರಜಾಪ್ರಭುತ್ವದ ಹೆಸರು ಹೇಳಿಕೊಂಡು ಸಂವಿಧಾನ ಎಳ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇಳ್ಕೊಂಡು ನಮ್ಮ ಹೋರಾಟನ ದಿಕ್ಕಿ ಪ್ರಯತ್ನವನ್ನ ಏಳು ಕೋಟಿ ಕನ್ನಡಿಗೆ ಮಾಡಬಾರ್ದು ಎನ್ನುವಂತ ಆಗ್ರಹವನ್ನ ರಾಜ್ಯ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ನೀವ್ ಹೇಳಿರಲ್ಲ ನನ್ನ ಉದಾಹರಣೆಗೆ ನನಗೆ ಮೀಸಲಾತಿ ಆಗಲ್ಲ ಅವನೇ ಬೇಜಾರಾಗಲ್ಲ ಯಾರು ನ್ಯಾಯ ಕೊಡ್ತಾರ ಅವ್ರ ನ್ಯಾಯವನ್ನ ಯಾವ ಸರ್ಕಾರ ನ್ಯಾಯ ಕೊಡ್ತಾರೋ ಅಲ್ಲಿ ನಿಮ್ ಕಡೆ ನ್ಯಾಯ ಸಿಗ್ತು ಬಂದಿದ್ವಿ ನೀವು ನ್ಯಾಯ ಕೊಡೋದಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿರಿ ನ್ಯಾಯ ಕೊಡುವಂತ ಮಾರ್ಗವನ್ನು ಪಡ್ತೀವಿ ನ್ಯಾಯ ಕೊಡುವಂತ ವ್ಯಕ್ತಿ ಹುಡುಕ್ತೀವಿ ನ್ಯಾಯ ಕೊಡುವಂಥ ವ್ಯವಸ್ಥೆ ಹುಡುಕ್ತೀವಿ ಅದ್ರ ಪ್ರಯತ್ನ ಮಾಡ್ತೀವಿ ಅದಕ್ಕೋ ಜನತಾ ನಾಯಕ ಹೋಗ್ತೇವೆ ನಾವು ಆದ್ರೆ ನಿಮ್ಮ ಒಂದು ಹೇಳಿಕೆ ಒಂಬೈನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಲಿಂಗಾಯತ ಸಮಾಜಕ್ಕೆ ಬಹಳ ದೊಡ್ಡ ಅವಮಾನ ಕೊಟ್ಟಿದಿರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣರು ಬಹಳ ಗೌರವ ಇತ್ತು ನೀವು ಪದೇ ಪದೇ ಹೇಳಿದಿರಿ ಬಸವಣ್ಣವರು ಈ ರಾಜ್ಯದ ಸಾಂಸ್ಕೃತಿಕ ನಾಯಕ ಅನುಭವ ಮಂಟಪ ಚಿತ್ರವನ್ನ ನಮ್ಮ ವಿಧಾನಸೌಧದಲ್ಲಿ ಹಾಕ್ಬಿಟ್ಟು ನಮ್ಗೆಲ್ಲ ನೀವೆಲ್ಲ ತೋರಿಸಿದಿರಿ ಹಾಗಾದ್ರೆ ಆ ಬಸವಣ್ಣನ ಪರಂಪರೆ ಬಂದಿರತಕ್ಕಂತ ಈ ಸಮಾಜದ ಹೋರಾಟವನ್ನ ಸಂವಿಧಾನ ವಿರೋಧಿ ಅಂದ್ರೆ ನೀವು ಎಲ್ಲೇ ಒಂದ್ ಕಡೆ ಬಸವಣ್ಣವ್ರನ್ನೂ ಸಹ ಬೈದಂಗೆ ನೀವು ಪರೋಕ್ಷವಾಗಿ ಯಾಕಂದ್ರೆ ಬಸವಣ್ಣವ್ರು ಅನ್ಯಾಯಗಳು ಅವಲ್ಲ ಸಂವಿಧಾನ ಬಿಟ್ಟು ಬದುಕೇ ಇಲ್ಲ ಇವತ್ತು ನಮ್ಮ ನಾಡಿನ ಎಲ್ಲಾ ಮಠಮಾನಗಳು ಜಾತ್ಯಾತೀತವಾಗಿ ಇವತ್ತು ಪ್ರಸಾದ ಕೊಟ್ಟಿದ್ದಾರೆ ಶಿಕ್ಷಣ ಕೊಟ್ಟಿದ್ದಾರೆ ನಮ್ಮ ಇಡೀ ಶಾಸಕ ನಮ್ಮ ಸಮಾಜ ಇರತಕ್ಕಂತ ರಾಜಕಾರಣಿಗಳು ಜಾತ್ಯಾತೀತ ಬದುಕೊಂದು ಕೆಲಸ ಮಾಡಿ ಇಲ್ಲೇ ನಮ್ಮ ಪಕ್ಕದಲ್ಲಿ ಬಿಆರ್ ಪಾಟೀಲ್ ಇದಾರೆ ಇವತ್ತು ಅವರ ಸಮುದಾಯದವರು ಎಲ್ಲೇ ಒಂದ್ ಕಡೆ ದಲಿತ ಸಮುದಾಯದ ಅನೇಕ ಮಹಿಳೆಯರಿಗೆ ಮಕ್ಕಳಿಗೆ ಇವತ್ತು ಅನ್ನ ಕೊಟ್ಟು ಆಶ್ರಯ ಕೊಟ್ಟು ಇವತ್ತು ದೇಶದ ಸತ್ಪ್ರಜೆಗಳ ಮಾಡುವ ಕೆಲಸವನ್ನ ಬೇಲ್ಪಟ್ಟ ಮಾಡಿದ್ರು ಮತ್ತೆ ನಾವೆಂದ್ರೆ ಸಂವಿಧಾನ ಆಶಯಗಳ ಪ್ರಕಾರಕ್ಕೆ ಬದುಕನ್ನು ಮಾಡಕತ್ತೀವಿ ಸಂವಿಧಾನ ಆಶಯ ಪರವಾಗಿ ಹೋರಾಟ ಮಾಡಕತ್ತೀವಿ ಈ ನಿಟ್ಟಿನಲ್ಲಿ ನಿಮ್ಮ ಒಂದು ಸಂವಿಧಾನ ವಿರೋಧಿ ಹೇಳಿಕೆ ಅದಿವೆ ಸಂವಿಧಾನ ವಿರೋಧಿ ಆಗಿದೆ ಅಂತ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಲಿಂಗಾಯತರ ಸ್ವಾಭಿಮಾನವನ್ನು ಕೇಳಕೋ ಪ್ರಯತ್ನ ಮಾಡಿ ನಿಮ್ಮ ಹೇಳಿಕೆ ಸಂವಿಧಾನ ವಿರೋಧಿ ಹೇಳಿಕೆ ಇದೆ ಕೂಡಲೇ ಕ್ಷಮಾಪಣೆ ಕೇಳಬೇಕು ಕೂಡಲೇ ಆ ಹೇಳಿಕೆಯನ್ನು ವಾಪಸ್ ಪಡ್ಕೊಳ್ಬೇಕು ವಿಧಾನಸಭೆ ಅಧ್ಯಕ್ಷರುಗಳು ಮತ್ತು ಪ್ರತಿಪಕ್ಷದ ಅಧ್ಯಕ್ಷರು ಆ ಹೇಳಿಕೆಯನ್ನು ಕಡತೆಯಿಂದ ತೆಗೆದುಹಾಕುವ ಪ್ರಯತ್ನ ಮಾಡುವ ಮೂಲಕವಾಗಿ ಲಿಂಗಾಯತ ಗೌರವ ಕೆಲಸವನ್ನು ಮಾಡಬೇಕೆನ್ನುವಂತಹ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ಬಂದಿ ಇವತ್ತು ಮಾಧ್ಯಮ ಗೋಷ್ಠಿಯಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ ಏನಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಡಿಸೆಂಬರ್ ಹನ್ನೆರಡನೇ ತಾರೀಕು ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಮೀಸಲಾತಿ ಕುರಿತು ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಅಧಿವೇಶನದಲ್ಲಿನೇ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಈ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಕೊಡುವಂಥದ್ದು ಆ ಸಂವಿಧಾನಿಕ ಅವರ ಹೋರಾಟ ಸಂವಿಧಾನ ವಿರೋಧ ಎನ್ನುವಂಥ ಹೇಳಿಕೆಯನ್ನು ಇಡೀ ಕರ್ನಾಟಕದ ಎಲ್ಲ ಲಿಂಗಾಯತರು ಪಂಚಮಸಾಲಿಗಳು ತೀವ್ರವಾಗಿ ನಾವು ಖಂಡಿಸ್ತೀವಿ ಅಂತ ಕಾರಣ ನಾವೆಲ್ಲರೂ ಬಸವಣ್ಣವರ ಅನ್ಯಾಯಗಳು ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಪರಿಪಾಲನೆ ಮಾಡಿರ್ತಕ್ಕಂಥವ್ರು ಈ ದೇಶದ ಕಾನೂನನ್ನು ಗೌರವಿಸತಕ್ಕಂಥ ಈ ದೇಶದ ರಾಷ್ಟ್ರೀಯತೆಗೆ ತನು ಮನ ಧನವನ್ನು ಕೊಟ್ಟು ತ್ಯಾಗ ಮಾಡಿರ್ತಕ್ಕಂಥ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲ ರೀತಿಯ ಇರ್ತಕ್ಕಂಥ ಅವರ ಬದುಕಿನ ಎತ್ತರದ ಬೆಳವಣಿಗೆಯಲ್ಲಿ ನಮ್ಮ ಜನಾಂಗದ ಶಿಕ್ಷಣ ಮತ್ತು ಕಾನೂನು ಮಂತ್ರಿ ಇರ್ತಕ್ಕಂಥ ಸಿದ್ದಪ್ಪ ಕಂಬಳಿ ಅವರನ್ನು ಈ ಸಂದರ್ಭದ ಮೇಲೆ ಪಾಠಕ್ಕೆ ಇಚ್ಛೆ ಅಂಬೇಡ್ಕರ್ ಅವರು ಸಹ ಸಿದ್ದಪ್ಪ ಕಂಬಳಿ ಅವರು ಚುನಾವಣೆ ಅವರು ಪರವಾಗಿ ಬಂದು ಹುಬ್ಬಳ್ಳಿಯಲ್ಲಿ ಬಹುಮತದಿಂದ ಆರಿಸುವ ಪ್ರಯತ್ನ ಹೀಗಾಗಿ ಅಂಬೇಡ್ಕರ್ ಬಗ್ಗೆ ನನಗೆ ಭಾಳ ಅಖಾವರ್ ಗೌರವ ಇದೆ ಅವ್ರು ಕೊಟ್ಟಂಥ ಸಂವಿಧಾನದಂತೆ ಬದುಕಿರ್ತಕ್ಕಂಥ ಸಮಾಜ ಲಿಂಗಾಯತರು ಸಂವಿಧಾನ ನಾವು ಪೂರ್ತಿಯಾಗಿ ಓದೇ ಇರ್ಬೋದು ಆದರೆ ಈ ದೇಶದಲ್ಲಿ ಈ ದೇಶದಲ್ಲಿ ಸಂವಿಧಾನದಂತೆ ಪ್ರಾಮಾಣಿಕವಾಗಿರ್ತಕ್ಕಂಥ ಬದುಕಿರ್ತಕ್ಕಂಥ ಸಮಾಜ ಅದು ನಮ್ಮ ಸಮಾಜ ನಮ್ಮ ಲಿಂಗಾಯತ ಸಮಾಜ ನಮ್ಮ ಸಾಲಿ ಸಮಾಜ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನೀಡಲಿಕ್ಕೆ ಇಚ್ಛೆ ಪಡ್ತೀನಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮ್ಮ ಸಮಾಜದ ಬಗ್ಗೆ ಕಳಕಳಿ ಇಲ್ಲದೇ ಆಗಿದ್ರೆ ನಮ್ಮ ಜನಾಂಗದ ಹೋರಾಟದ ಬಗ್ಗೆ ನಿಮ್ಗೆ ಏನಾದರೂ ಮುಜುರು ತಂದಿದ್ರೆ ನಮ್ಮ ಸಮಾಜ ಧ್ವನಿ ನಿಮ್ಗೆ ಏನಾದರೂ ಕೇಳಕ್ಕೆ ಇಷ್ಟೇ ಆಗದೆ ಹೋದ್ರೆ ನಮ್ಮ ಹೋರಾಟನ ಕಣ್ಣಿಗೆ ನೋಡ್ಲಿಕ್ಕೆ ನಿಮಗೆ ಮನಸ್ಸಾರ್ದೆ ನಮಗೆ ಹೃದಯವನ್ನು ಕೊಡ್ಲಿಕ್ಕೆ ನಿಮ್ಗೆ ಆಗ್ಲೇ ಇದೆ ಮೀಸಲಾತಿ ಕೊಡಲ್ಲ ಅಂತ ಹೇಳಿ ನಾವೇನು ಬೇಜಾರಾಗಲ್ಲ ಅದನ್ನ ಬಿಟ್ಟು ಇವರು ಹೋರಾಟ ಸಂವಿಧಾನ ವಿರೋಧಿ ಹೋರಾಟ ಇದು ಆ ಅಕ್ಕೊತ್ತ ಎನ್ನುವಂಥ ಮಾತು ಅದು ಪ್ರಜಾಪ್ರಭುತ್ವದ ದೇಗುಲವಾಗಿರ್ತಕ್ಕಂತಹ ವಿಧಾನಸೌಧದಲ್ಲಿ ಮಾಡಿರ್ತಕ್ಕಂಥದ್ದು ನಿಜವಾಗ್ಲು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಕೂಡಲೇ ಮುಖ್ಯಮಂತ್ರಿಗಳು ಆ ಹೇಳಿಕೆಯನ್ನು ವಾಪಸ್ ಪಡ್ಕೊಳ್ಬೇಕು ರಾಜ್ಯದ ವಿಧಾನ ಪರಿಷತ್ತಿನ ಮತ್ತು ವಿಧಾನಸಭೆ ಅಧ್ಯಕ್ಷಗಳು ಲಿಂಗಾಯತರಿಗೆ ಅವಮಾನ ಮಾಡತಕ್ಕಂಥ ಸಂವಿಧಾನ ವಿರೋಧಿ ಹೇಳಿಕೆ ಮುಖ್ಯಮಂತ್ರಿ ಬಾಯಲ್ಲಿ ಬಂದಿದೆಯಲ್ಲ ಆ ಹೇಳಿಕೆನ ಕೂಲ್ ವಾಪಸ್ ಪಡ್ಕೋಬೇಕು ಅಂತ ನೀವು ಸಾಮಾನ್ಯ ಮುಖ್ಯಮಂತ್ರಿಗಳಲ್ಲ ಅನೇಕ ಬಾರಿ ರಾಜ್ಯದ ಹಣಕಾಸು ಸಚಿವರಾಗಿ ಬಜೆಟ್ ಪಂಡನೆ ಮಾಡಿರ್ತರು ನಿಮ್ಮ ಬೆಳಗ್ಗೆದ ತಕ್ಷಣ ರಾತ್ರಿ ಮಲಗೋವರೆಗೂ ನಿಮ್ಮ ಬಾಯಲ್ಲಿ ಬರುವಂಥದ್ದು ಮೂರೇ ಶಬ್ದಗಳು ಒಂದು ಸಂವಿಧಾನ ಒಂದು ಪ್ರಜಾಪ್ರಭುತ್ವ ಒಂದು ಸಾಮಾಜಿಕ ನ್ಯಾಯ ಕಾಯಂ ಬ್ಯಾಟಪ್ ಮಾಡ್ಕೊಂಡ್ಬಿಟ್ಟಿದ್ವಿ ಇಷ್ಟೆಲ್ಲ ಬಾಯ್ಪಾಟ್ ಮಾಡ್ಕೊಂಡಂತ ಮೂಲತಃ ವಕೀಲ ವೃತ್ತಿಯಿಂದ ಬಂದಿರತಕ್ಕಂಥ ನೀವುಗಳು ನಿಮ್ಮ ಬಾಯಲ್ಲಿ ಲಿಂಗಾಯತರಿಗೆ ಅವಮಾನ ಮಾಡುವಂತ ಸಂವಿಧಾನ ವಿರೋಧಿ ಶಬ್ದ ಹೆಂಗ ಬರ್ಲಿಕ್ಕೆ ಸಾಧ್ಯ ಆಯಿತು ಇದು ಅಮ್ಲಿಕ್ಕಾ ನಿಮ್ಗೆ ಹೆಂಗ್ ಮನಸ್ಸು ಬಂತು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಲಿಂಗಾಯತ ಸಂವಿಧಾನ ವಿರೋಧಿ ಆಗಿದ್ರೆ ನಿಮ್ಮ ಓಟಿಂಗ್ ಪವರೇ ಇರ್ತಿದ್ದಿಲ್ಲ ಲಿಂಗಾಯತರು ಸಂವಿಧಾನ ವಿರೋಧಿ ಹೋರಾಟ ಮಾಡೋದಿದ್ರೆ ಅಂದ್ರೆ ಲಿಂಗಾಯತನೆಲ್ಲ ತಯಾರಾಗ್ಬಿಡ್ರಿ ಮೂವತ್ತಾರು ಜನ ಲಿಂಗಾಯತಿನ ಎಂ ಎಲ್ ಎಲ್ಲ ತಯಾರಾಕ್ಬಿಡ್ರೆ ಅಂದರೆ ಲಿಂಗಾಯತ ಸಂವಿಧಾನ ವಿರೋಧಿ ಆಗಿದ್ರೆ ಲಿಂಗಾಯತನ ನಮ್ಮ ಹೋರಾಟಕ್ಕೆ ಬರ್ಲಿಕ್ಕೆ ಯಾಕೆ ಪ್ರೇರಣೆ ನೀಡಿದೀವಿ ಎರಡ್ ಸಾವಿರದ ಇಪ್ಪತ್ತೈಸಿನ ಹೋರಾಟ ಶುರು ಮಾಡಬೇಕಾದ್ರೆ ನಿಮ್ಮ ಪಕ್ಷದ ಎಲ್ಲಾ ಶಾಸಕರು ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷವಾಗಿ ಬೆಂಬಲ ಕೊಟ್ಟಿದ್ದಾರೆ ನಾವೇನಾದ್ರೂ ಸಂವಿಧಾನ ವಿರೋಧಿ ಹೋರಾಟ ಆಗಿದ್ರೆ ನೀವ್ ಏರ್ಮಟ್ಟೆ ಅದು ಸಂವಿಧಾನ ವಿರೋಧಿ ಹೋರಾಟ ಐತಿ ನೀವು ಯಾರು ಭಾಗವಹಿಸ್ಬೇಡ್ರಿ ಅಂತೇಳಿ ನಮ್ಮ ಹೋರಾಟ ಸಂವಿಧಾನ ವಿರೋಧಿ ಆಗಿದ್ರೆ ನಮ್ಮನ್ನು ಮಾತುಕತೆ ಮಾಡುವ ಪ್ರಯತ್ನ ಯಾಕೆ ಮಾಡ್ಬೇಕಾಗಿತ್ತು ನೀವು ನಮ್ಮ ಹೋರಾಟ ಸಂವಿಧಾನ ವಿರೋಧಿ ಆಗಿದ್ರೆ ನಿಮ್ಮನ್ನ ನಮ್ಮನ್ನ ನಿಮ್ಮ ಗೃಹ ಕಚೇರಿ ಕರೆಸಿ ಎರಡು ತಾಸುಗಳ ಕಾಲ ಚರ್ಚೆ ಮಾಡುವಂತ ಅವಶ್ಯಕತೆ ಇತ್ತು ನಮ್ಮ ಹೋರಾಟ ಸಂವಿಧಾನ ವಿರೋಧಿ ನೀವು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಾಗಿತ್ತು ಆ ದೃಷ್ಟಿಯಿಂದ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಎಲ್ಲೇ ಒಂದು ನಮಗೆ ಸಾಫ್ ಕಾರಣ ಇತ್ತು ಇವರು ಬಸವ ಮತ್ತು ಅಂಬೇಡ್ಕರ್ ಸೇವತಾ ಗೌರವ ಇತ್ತು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ